ರೋಲ್.
ಹಾಂ, ಈಗ ಈಗ ಹದಿಮೂರಕ್ಕಲ್ವಾ ರಿಲೀಸು?
ಹಾಂ, ಹೌದು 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 ಹೌದು.
ಸೊ ಗುಡ್, ಸೊ ಎಲ್ಲ ಓಕೆ.
ಹಾಂ
ಇಷ್ಟು ವರ್ಷ ಆದಮೇಲೆ ಈಗ ಕಾಲೇಜ್ ಕುಮಾರ ಆದಮೇಲೆ ಇದು ನೆಕ್ಸ್ಟ್ ಮೂವಿ ಅಲ್ವಾ?
ಹಾಂ ಹೌದು ಹೌದು ಹೌದು.
ಬಟ್ ಆ್ಯಕ್ಟಿಂಗ್ ನಡೀತಾ ಇತ್ತು ಓಕೆ, ಬಟ್ ಏನಕ್ಕೆ ಡೈರೆಕ್ಷನ್ ಅಂತ ಯಾಕೆ, ಅದರೊಳಗೆ ಏನು ಅಂಥದ್ದು?
ಹಾಂ, ಅಂದರೆ ಇವಾಗ ನಿಮಗೆ ಗೊತ್ತು, ನಾವಿಬ್ಬರು ಒಟ್ಟಿಗೆ ಪರಮಾತ್ಮದಲ್ಲಿ ಮೀಟ್ ಮಾಡಿದ್ದು.
ಹಾಂ ಹ್ಞೂ ಹೌದು ಹೌದು,
ಬರೋ ವರ್ಷಕ್ಕೆ ನಮ್ಮಿಬ್ಬರು ಫ್ರೆಂಡ್ಶಿಪ್ ಆಗಿ ಹದಿನೈದು ವರ್ಷ ಆಗುತ್ತೆ.
ಹದಿನೈದು ವರ್ಷ
ಆವಾಗಲಿಂದನೂ ನಾನು ಆ್ಯಕ್ಟ್ರ್ ಆಗಬೇಕು ಅಂತ ಏನೋ ನಿಮಗೆ ಗೊತ್ತು, ನನಗೆ ಅದು ಐಡಿಯಾನೂ ಇರಲಿಲ್ಲ.
ಗೊತ್ತು ಗೊತ್ತು, ಹೌದು. ಹ್ಞೂ
ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಲಿದ್ದೆ, ಡೈರೆಕ್ಷನ್ನು ಮಾಡೋಣ ಅಂತ.
ಹ್ಞೂ
ಇದು ರೈಟ್ ಟೈಮ್ ಅಂತ ಅನ್ನಿಸ್ತು ಸಿನಿಮಾ ಮಾಡೋದಕ್ಕಾಗಲಿ.
ಓಕೆ, ಹ್ಞೂ
ಅಂದರೆ ಈ ಇದೊಂದು ಏಜ್ ಇದೆಯಲ್ಲ, ಇವಾಗ ಆ ಎಫರ್ಟ್ ಹಾಕಿದೆ, ಇನ್ನೆಷ್ಟು ವರ್ಷ ಆದಮೇಲೆ ಎಫರ್ಟ್ ಹಾಕೋದು ಅಂತ ಹಂಗೆ ಮಾಡಿ.
ಹೌದು. ಹಾಂ, ಆದರೆ ಒಂದು ಇನ್ನೊಂದು ಏನು ಖುಷಿ ಗೊತ್ತಾ, ನಾನು ನೋಡಿದ ಪ್ರಕಾರ ನಿಮಗೆ ಆ್ಯಕ್ಟಿಂಗು ಓಕೆ, ನಾ ಹೇಳ್ತಿರೋದು ಡೈರೆಕ್ಷನ್ ಸ್ಕಿಲ್ ಇದೆ ಗೊತ್ತಾ, ಅದು ನಿಮ್ಮಲ್ಲಿ ತುಂಬಾನೇ ಇತ್ತು ಅದು.
ಹಾಂ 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 ಅಂದರೆ
ಆಮೇಲೆ ಮ್ಯೂಸಿಕ್ದು ಒಂದು ಸೆನ್ಸ್ ಇದೆ ಗೊತ್ತಾ, ಅದ್ಭುತವಾಗಿತ್ತು.
ಹಾಂ ಆಮೇಲೆ ಇನ್ನೊಂದೇನೆಂದರೆ, college Kumara interval block scene ಎಲ್ಲರೂ ಹೊಗಳಿದ್ರು, ಚೆನ್ನಾಗಿ ಮಾಡಿದೆ ಆ ಸೀನಲ್ಲಿ.
ಹ್ಞೂ ಹೌದು ಹೌದು ಹೌದು.
ಅದಕ್ಕೆ ಕಾರಣ ನೀನು ಗುರು, thank you so much.
ಇಲ್ಲ
ಎಲ್ಲರಿಗೂ ಹೇಳ್ತಾ ಇದ್ದೀನಿ, college Kumara interval block single shot ಒಂದು ನಾಲ್ಕೂವರೆ ಐದು ನಿಮಿಷ ಇರೋ ಶಾರ್ಟಲ್ಲಿ ನಾನು ಪರ್ಫಾರ್ಮ್ ಮಾಡೋದಕ್ಕೆ ನನ್ನ ಟ್ರೈನ್ ಮಾಡಿದಂಥ ವ್ಯಕ್ತಿ ಎಲ್ಲ ಹೇಳ್ಕೊಟ್ಟಿದ್ದು ಪ್ರಶಾಂತ್. ಆ ಕ್ರೆಡಿಟು ನಮ್ಮ ಪ್ರಶಾಂತ್ ಅವ್ರಿಗೆ ಹೋಗ್ಬೇಕು.
ಏನಿಲ್ಲ
ಯಾಕಂದರೆ ಅವ್ರು ಯಾವಾಗಲೂ ಹೇಳೋರು, ಈ ಥರ ಚಾನ್ಸು ಸಿಗೋದು ಕಷ್ಟ ಲೈಫಲ್ಲಿ, ಚಾನ್ಸ್ ಸಿಕ್ಕಿದಾಗ ಚೆನ್ನಾಗಿ ಮಾಡಬೇಕು ಸಿನಿಮಾನ, ಪರ್ಫಾರ್ಮ್ ಮಾಡಬೇಕಂತ. ಯಾಕಂದರೆ ಇವ್ರು ನೀನಾಸಮ್ಮಲ್ಲಿ ತುಂಬ ವರ್ಷ ಕೆಲಸ ಮಾಡಿ ಅಲ್ಲೆಲ್ಲ ಇವರು ತರಬೇತಿ ಪಡೆದಿರೋದ್ರಿಂದ ನಾನು ಯಾವಾಗಲೂ ಯಾವ ಸಿನಿಮಾ ಶುರು ಆಗ್ಬೇಕಾದ್ರೂ ಪ್ರಶಾಂತ್ ಅವ್ರಿಗೆ ಫೋನ್ ಮಾಡಿ, ಗುರು ಹೆಂಗೆ ಮಾಡೋದು ಆ್ಯಕ್ಟಿಂಗ್ ಗೊತ್ತಾಯ್ತಾ ಇಲ್ಲ ಈ ಸೀನು ಅಂತ ಹೇಳ್ದಾಗ ಎಲ್ಲ ಹಾಂ ಹಾಂ
ಇಲ್ಲ, ಆದ್ರೆ ಈ ಸಲ ನಾನು ಕಾಲಾಪತ್ರಲ್ಲಿ ನೋಡಿದ್ನಲ್ಲ, ಬಹಳ ಒಂದು ಏನಂತಾರೆ ಅದು, ನೀವು ನಿಮ್ಮಲ್ಲಿ ಬೇರೆದೇ ರೀತಿಯ ಒಂದು ಚಾರ್ಮ್ ಕಾಣಿಸ್ತಿದೆ ನಂಗೆ.
ಹಾಂ
ಏ ನಿಜವಾಗ್ಲು ಸತ್ಯವಾಗ್ಲು ನಾನದು ಸಾಂಗ್ದು ಎಲ್ಲ ನೋಡ್ದಿಲ್ಲ ಬಿಟ್ಗಳು, ಸೊ ನನಗೆ ಹಂಗೆ ಅನಿಸ್ತು, ಇಲ್ಲ ವಿಕ್ಕಿ ಅವರು ಏನೋ ಬೇರೆ ಥರದ್ದು ಏನೋ ಒಂದು ಪ್ರಯತ್ನ, ಆಮೇಲೆ ಅವರಲ್ಲಿ ಒಂದು ಕಾನ್ಫಿಡೆನ್ಸ್ ಲೆವೆಲ್ಲು ಬ್ಯೂಟಿಫುಲ್ ಆಗಿತ್ತು.
ಯಾವ ಚಾರ್ ಹಾಂ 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 ಹಾಂ.
ನನಗೆ ಅದು ಖುಷಿಯಾದ ವಿಷಯ.
ಆಮೇಲೆ ಇನ್ನೊಂದೇನು ಗೊತ್ತಾ, ಈ ಹೋಗಿ ಬನ್ನಿ ಅಂತ ಮಾತಾಡೋದಿದೆಯಲ್ಲ, ಹಾ ಆರಾಮಣ್ಣ?
ಹಾಂ ಹಾಂ, ನಮಸ್ಕಾರ ಬ್ರದರ್, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ ಬ್ರದರ್. ಹಾಂ ಹಾಂ, ಏ ನಮ್ಗೆ ಸೆಟ್ ಆಯ್ತಿಲ್ಲ, ಏನು ಮಾಡೋದು, ಇಂಟರ್ವ್ಯೂಗೋಸ್ಕರ ಹೇಳ್ತಿರೋದು, ಮಾತಾಡೋ ಅಭ್ಯಾಸ, ಬಟ್ ಏನು ಮಾಡಂಗಿಲ್ಲ,
ಹಾ, ಅದು ಯಾಕೋ ಒಂಥರ ಸೆಟ್ ಆಯ್ತಾ ಇಲ್ಲ ಅಲ್ಲ. ಏನಿದ್ರ ಮಚ ಮಗ ಅಂತ. ಹೌದು ಹೌದು, ಆಗ್ಲಿ ಹಂಗೆ ಮಾತಾಡೋ ನಾರ್ಮಲ್ ಆಗೆ, ಈ ಮಾನ ಮರ್ಯಾದೆ ಎಲ್ಲ ಕೊಡೋದು ಬೇಡ.
ನಾರ್ಮಲ್ ಆಗಿ ಮಾತಾಡೋಣ, ನಾರ್ಮಲ್ ಆಗಿ ಮಾತಾಡೋಣ.
ಹಾ, ಈಗ ನಾನು ಹಿಂಗೆ ಏನೋ ಡೈರೆಕ್ಷನ್ನು ಮಾಡ್ತಿದ್ದೆ, ಜಂಪ್ ಆದೆ.
ಹ್ಞೂ ಹೌದು,
ನಿಂದೇನೋ ಹೊಸದು ಮ್ಯೂಸಿಕ್ ಡೈರೆಕ್ಟರ್ ಅಂತ ಈ ಥರ
ನಮ್ದು ಸುಮ್ಮನೆ ಒಂದು ಒಂದು ಪ್ರಯತ್ನ ನಿಮಗೆ.
ಅಲ್ಲ, ಹೆಂಗೆ ಇದು ಹೆಂಗೆ ಅಂತ ಈ ಚೇಂಜ್ ಓವರು.
ಇಲ್ಲ ಮುಂಚೆನೆ ನನಗೊಂದು
ನಾನು ನೀನು ಮೋಸ್ಟ್ಲಿ ಸಿನಿಮಾ ಡೈರೆಕ್ಟರ್ ಆಗ್ಬಿಡ್ತೀಯ ಹಂಡ್ರೆಡ್ ಪರ್ಸೆಂಟು ಅಂತ ನನ್ನ ಐಡಿಯಾ ಇಟ್ಟಿದ್ದೆ ಬೇರೆ.
ಆ ಇಲ್ಲ ಡೈರೆಕ್ಷನ್, ಹಾಂ ಇಲ್ಲ ಡೈರೆಕ್ಷನ್ ಮಾಡೋದೊಂದು ಪ್ಲ್ಯಾನ್ ಇದೆ.
ಅಲ್ಲ ಅಲ್ಲ, ಪುನಃ ವಾಪಸ್ ತಗೊಳ್ಳೋಣ ಆರ್ನ.
ಹಾಂ ಹಾಂ ಓ ರೆಡಿ.
ಆ ಏನಂದ್ರೆ ಇವಾಗ ನಾನು ಏನು ಅನ್ಕೊಂಡಿದ್ದೆ ಗೊತ್ತಾ, ಹಿಂಗೆ ಆ್ಯಕ್ಟಿಂಗ್ ಮಾಡ್ತಾ ಇದೆಯಾ, ಹೆಂಗೋ ಪೀಕಲ್ಲಿದೆಯಾ, ಎಲ್ಲರಿಗೂ ಗೊತ್ತು, ಜನ ಗುರ್ತು ಹಿಡಿತಾರೆ, ಮಾತಾಡಿಸ್ತಾರೆ, ನೆಕ್ಸ್ಟು ಡೈರೆಕ್ಷನ್ ಮಾಡ್ತಾನೆ ಮೋಸ್ಟ್ಲಿ, ಆ ಆಸೆ ಎಲ್ಲ ಇದೆ ಅಂತ ಅನ್ಕೊಂಡ್ರೆ ನೀನು ಟ್ವಿಸ್ಟ್ ಕೊಟ್ಟಲ್ಲಪ್ಪ, ಮ್ಯೂಸಿಕ್ ಡೈರೆಕ್ಟರ್ ಆಗ್ಬಿಟ್ಟೆ.
ಹಾಂ ಹ್ಮ್ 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 <laughs> ಇಲ್ಲ ಇಲ್ಲ, ನನಗೆ ಮ್ಯೂಸಿಕ್ ಮಾಡ್ಬೇಕು ಅನ್ನೋದು ಒಂದು ಒಂದು ಆಸೆ ಇತ್ತು.
ಹಾಂ ಹಾಂ
ಆದರೆ ಅದು ಇಷ್ಟು ಬೇಗ ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ.
ಹಾಂ ಫಸ್ಟಿಂದ ಹೇಳು.
ನನಗೆ ಮ್ಯೂಸಿಕ್ ಮಾಡಬೇಕು ಅಂತ ಇತ್ತು, ಆದರೆ ಅದನ್ನು ಇಷ್ಟು ಬೇಗ ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ.
ಹಾಂ, ಆಮೇಲೆ ನಿನ್ನ ಲಕ್ ಏನಂತಂದ್ರೆ ಪೃಥ್ವಿ ಅಂಬರ್ ಅಂತ ಹೀರೋ, ನೆಕ್ಸ್ಟು ಪ್ರಮೋದ್ ಶೆಟ್ರು, ಅದರಲ್ಲೂ ಒಳ್ಳೆ.
ಹಾಂ ಹಾಂ ಹೌದು,
ಬಾ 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 ಹೋಗೋಣ ಹೋಗೋಣ ಹೋಗೋಣ.
ಆಯ್ತು, ಎಲ್ಲ ಬಿಟ್ಬಿಡಿ ಅವ್ರನ್ನ. ಅಣ್ಣ ಆಯ್ತು, ಹೋಗೋಣ. ಇಲ್ಲಾಂದ್ರೆ ಹಾರ್ನ್ ಹಾಕ್ತಾ ಇರ್ತಾರೆ ಅವರು. ಹೋಗು ಹೋಗು.
ನಿಮ್ಮ ಬುದ್ಧಿ ಅಣ್ಣ ನನ್ನ ನೋಡ್ಕೊಂಡೆ ಆಯ್ತಾ?
ಹಾಂ
ಅಂದರೆ ಈಗ ಪೃಥ್ವಿ ಅಂಬರ್ ಅಂತ ಹೀರೋ ಸಿಕ್ಕಿದ್ರು ಫಸ್ಟ್ ಸಿನಿಮಾದಲ್ಲೇ, ಈಗ ಪ್ರಮೋದ್ ಶೆಟ್ರದ್ದು ಮಾಡ್ತಾ ಇದ್ದೀರಾ, ಅವೆಲ್ಲ ಒಂದು ಬ್ಲೆಸ್ಸಿಂಗ್ ಅಲ್ವಾ?
ಹೌದು ಹೌದು ಹೌದು, ಡೆಫಿನೆಟ್ಲಿ, ಖಂಡಿತ. ನಾವು
ಶಿರಸಿ ಯಾವುದೋ ಯಲ್ಲಾಪುರದಿಂದ ಬಂದವ್ರಿಗೆ ಈ ಚಿತ್ರರಂಗ ಈ ಥರ ಅವಕಾಶ ಕೊಡ್ತಾ ಇದೆಯಲ್ಲ.
ಹೌದು, ತುಂಬ ನಮ್ಮ ಚಿತ್ರರಂಗ ನಮಗೆ.
ಹೌದಾ?
ಮಾರ್ಕೆಟ್ ರೌಂಡು
ಹೆಂಗಿತ್ತು ಮಾರ್ಕೆಟ್ ರೌಂಡು?
ಅದ್ಭುತ ಅದ್ಭುತ.
ಹಳೇ ನೆನಪುಗಳೆಲ್ಲ ಬಂದ್ಬಿಡ್ತಾ ಅನ್ಸುತ್ತೆ ನಿಂಗೆ.
ಹಳೆ ನೆನಪುಗಳೆಲ್ಲ ಕೆದಕಿ.
ಆಮೇಲೆ ಏನು ನನಗೆ ಸರ್ಪ್ರೈಸ್ ಕೊಡಬೇಕು ಅಂತನಾ ನೀನು ಅಲ್ಲಿ ಇದ್ದಿದ್ದು?
ಹೌದು ಹೌದು, ಅಂದರೆ ನಮ್ಮ ಹಳೆ ನೆನಪುಗಳು ಬರಲಿ.
ಹಾಂ ಹಾಂ
ಅಂದರೆ ನಾವು ಅಲ್ಲಿ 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 ಶೂಟ್ ಮಾಡ್ಬೇಕಾದ್ರೆ ಎಷ್ಟು ಖುಷಿ ಇತ್ತು, ಆಮೇಲೆ ಎಷ್ಟು ನಾವು ಅಂದರೆ ನಮ್ಗೆ ನಮಗೆ ಸರ್ಪ್ರೈಸ್ ಇತ್ತು ಅದು, ಸರ್ ನಮ್ಗೆ ಅಲ್ಲಿ ಶೂಟ್ ಅಲ್ಲಿ ಇದೆ ಅಂದಾಗ ಅಲ್ವಾ.
ಹಾಂ ಹಾಂ ಹೌದು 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 ಹೌದು.
ಸೊ ಹಂಗಾಗ್ಬಿಟ್ಟು ಅಲ್ಲೊಂದು ನಿಮ್ಗೊಂದು ಇರಲಿ.
ಆಮೇಲೆ ನಾನು ಒಂದು ಕೇಳಬೇಕು ಅಂದ್ಕೊಂಡಿದ್ದೆ, ಏನಂದರೆ ಇವಾಗ ನಾನು ಡೈರೆಕ್ಟ್ರು ಹೆಂಗೋ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದಿದ್ದೀನಿ ಅನ್ನೋದು ಗೊತ್ತಿತ್ತು ನಿನಗೆ, ಬಟ್ಟು ನೀ ಮ್ಯೂಸಿಕ್ ಡೈರೆಕ್ಟರ್ ಆಗ್ತೀಯ ಅನ್ನೋ ಐಡಿಯಾ ಇರಲ್ವ?
ಹಾಂ ಹೌದು,
ನಾನು ನೀನು ಮೋಸ್ಟ್ಲಿ ಡೈರೆಕ್ಟ್ ಆಗ್ಬಿಡ್ತೀಯ ಡೈರೆಕ್ಟ್ರು, ಇನ್ನೇನು ಆ್ಯಕ್ಟಿಂಗ್ದು ಒಂದು ರೇಂಜಿಗೆ ಪೀಕ್ ಹೋಗಿದ್ದಾನೆ, ನೆಕ್ಸ್ಟ್ ಸ್ಟೆಪ್ ಏನಾರು ತಗೋತಾನೆ, ಡೈರೆಕ್ಟರ್ ಆಯ್ತಾನೆ ಅಂದ್ರೆ ನೀವು ಮ್ಯೂಸಿಕ್ ಡೈರೆಕ್ಟರ್ ಆಗ್ಬಿಟ್ರಲ್ಲ, ಅದೆಂಗೆ?
ಹಾಂ ಇಲ್ಲ, ಅದು ನಮ್ಮ ಮತ್ಸ್ಯಗಂಧ ಟೀಮ್ನ ಒಂದು ನಿರ್ಧಾರ.
ಹಾಂ, ಹೆಂಗೆ ಅಂತ
ಹಿಂಗೆ ಅಂದ್ರೆ
ಹೆಂಗೆ ಅಂತ ನಿನ್ನ ಹತ್ರ ಹೆಂಗೆ ಹುಡುಕಿದ್ರು
ಹೆಂಗೆ ಹುಡುಕಿದ್ರಂದ್ರೆ, ಸೊ ನಮ್ಮಲ್ಲಿ ಆ ಗೊತ್ತಿದ್ದಿದ್ದು ಇದು, ನಾವು ಒಂದು ಮೀಟಿಂಗಿಗೆ ಅಥವಾ ಎಲ್ಲ ಪಾರ್ಟಿ ಗೀಟಿಯಲ್ಲೆಲ್ಲ ಕೂತಾಗ ಜನರಲ್ಲಾಗಿ ನಾನೊಂದು ಹಾಡೋದಾಗ್ಲಿ ರಿದಮ್ಸ್ ಮಾಮೂಲಿಗಳು ಹಾಕ್ತೀವಲ್ಲ ನಾವು ನಾವು ಮುಂಚೆಲ್ಲ ಮಾಡ್ತಿದ್ವಲ್ಲ.
ಅದು ಗೊತ್ತಿದ್ದು ನನಗೆ ಮಾತ್ರ ಮ್ಯಾಟ್ರು. ಹಾಂ ಹ್ಞೂ ಹಾಂ ಹಾಂ ಆ ಮಾಮೂಲಿ ಅದು. ಹೌದು. ಹಾಂ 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 ಹಾಂ
ಆವಾಗ ಡೈರೆಕ್ಟರ್ ಇದ್ದವರು, ಆಮೇಲೆ ನಮ್ಮ ಟೋಟಲಿ ಟೀಮ್ ಇದ್ದಿದ್ದು, ಈ ಮ್ಯೂಸಿಕ್ ಡೈರೆಕ್ಟರ್ ಯಾರು ಸಿಗ್ತಾ ಇಲ್ಲ ನಮಗೆ ನಮ್ಮ ಇದಕ್ಕೆ, ಯಾಕೆ ನೀವೊಂದು ಹೊಸ ಪ್ರಯತ್ನ ಮಾಡಬಾರ್ದು ಅಂತ ಅಂದರು.
ಹಾಂ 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 ಹಾಂ
ನಾನು ಹೊಸ ಪ್ರಯತ್ನ ಏನಿಲ್ಲ, ನಾನು ಅದಕ್ಕಿಂತ ಬಿಫೋರ್ ನಾಟಕಗಳಲ್ಲೆಲ್ಲ ಮ್ಯೂಸಿಕ್ ಮಾಡ್ತಿದ್ದೆ.
ಹಾಂ
ನನ್ನ ನಾಟಕಗಳಿಗೆ ಡೈರೆಕ್ಷನ್ ಮಾಡಿಕೊಂಡು ಅದಕ್ಕೆ ಮ್ಯೂಸಿಕ್ಕು ನಾನೇ ಮಾಡ್ಕೊಳ್ತಿದ್ದೆ.
ಹಾಂ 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 ಹಾಂ
ಸೊ ಹಂಗಾಗ್ಬಿಟ್ಟು ಅವರು ಟೀಮ್ ಹಂಗೆ ಅಂದಿದ್ದ ಕೂಡಲೇ ನಾನು it's okay ಮಾಡೋಣ, ಒಂದು ಪ್ರಯತ್ನ ಪಡೋಣ.
ಹಾಂ. ಈ ಪ್ರೋಗ್ರಾಮಿಂಗ್ ಎಲ್ಲ ಹೆಂಗೆ ಕಲಿತೆ?
ಪ್ರೋಗ್ರಾಮಿಂಗ್ ಎಲ್ಲ ನಾನು ಈ ಗ್ಯಾಪಲ್ಲಿ ಈ ಇವ್ರ ಹೇಳಿ ಹಿಂಗೆ ಮಾಡೋಣ ಅಂತ ಆದಮೇಲೆ ಆ ಗ್ಯಾಪಲ್ಲಿ ನಾನು ಶುರು ಮಾಡಿದೆ.
ಹ್ಞೂ. ಹಾಂ ಹಾಂ
ಆದರೆ ನನಗೆ ಸಿಸ್ಟಮ್ ಒಂಚೂರು ದೂರನೇ ಇತ್ತು, ಸಿಸ್ಟಮ್ ಸ್ವಲ್ಪ ದೂರನೇ, ಯಾಕಂದರೆ ಇಮಿಡಿಯೇಟ್ ಸಿಸ್ಟಮ್ ಅಂತೂ ಬರೋಲ್ಲ, ಹಾಗಾಗ್ಬಿಟ್ಟು ಸ್ವಲ್ಪ ದೂರನೇ ಇತ್ತು.
ಹಾಂ ಹಾಂ. ಹೌದು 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 ಹೌದು.
ಸೊ ಅದ್ರ ಜೊತೆಗೆ ನಂಗೆ ಒಂದು ನಾಲ್ಕು ತಿಂಗಳು ಗ್ಯಾಪ್ ಇತ್ತು, ನಾಲ್ಕು ನಾಲ್ಕೈದು ತಿಂಗಳು ಗ್ಯಾಪ್ ಇತ್ತಲ್ವಾ.
ಹಾಂ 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 ಹಾಂ
ಸೊ ನಿಧಾನವಾಗಿ ನಿಧಾನವಾಗಿ ನಿಧಾನ ಕಲ್ತ್ಕೊಂಡು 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 ಸೊ ಇಲ್ಲಿಗೆ ಮ್ಯೂಸಿಕ್ ಮಾಡಿದೆ.
ಹಾಂ. ಹೆಂಗೆ ನಡೀತಾ ಇದೆ? ಪ್ರಮೋದ್ ಶೆಟ್ರ್ ಸಿನಿಮಾ ಸಿಕ್ಕಿದೆ, ಇನ್ನು ಬೇರೆ ಬೇರೆ ಹೀರೋ ಯಾವ್ಯಾವ ಹೀರೋ ಸಿನಿಮಾ ನಮ್ಮಂಥವ್ರಿಗೂ ಪಿಕ್ಚರ್ ಸಿನಿಮಾ ಮಾಡ್ತೀರಾ ಇಲ್ವಾ?
ಸೂಪರ್. ಹೊಸದೆಲ್ಲ ಸುಮಾರು ಏ ಏನು ಹಿಂಗಂದ್ಬಿಟ್ರಿ ಖಂಡಿತ ಏನಿಲ್ಲ ಹಂಗೆಲ್ಲ ಇಲ್ಲ ಇಲ್ಲ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ.
ಹಾಂ, ಆಮೇಲೆ ಪೇಮೆಂಟ್ ಜಾಸ್ತಿ ಕೇಳ್ಬಿಟ್ಟು ಡೇಟ್ ಇಲ್ಲ, ಕೊಡೋದು ಒಂದೇ ಟ್ಯೂನು ಅಂತೇನಾರು ಹೇಳ್ ಕೇಳ್ತೀರಾ ಹೆಂಗೆ?
ಎಷ್ಟು ಬೇಕಾದ್ರೂ ಟ್ಯೂನ್ ಕೇಳ್ಬೋದು, ಎಷ್ಟು ಟ್ಯೂನ್ ಬೇಕಾದ್ರೂ ಮಾಡೋಣ, ಬಟ್ ಎಲ್ಲರೂ ಸೇರಿ ಒಂದು ಒಳ್ಳೆ ಕೆಲಸಗಳು ಮಾಡೋಣ ಅಂತ ಆಸೆ ಅಷ್ಟೇ.
ಹಾಂ ಹಾಂ, ಓಕೆ, ಖಂಡಿತ ಮಾಡೋಣ. ಆಮೇಲೆ ಈಗ ನಿಂಗೆ ನಮ್ಮ ಕಡ್ಡಿಪುಡಿ ಆಫೀಸ್ ಗೊತ್ತಲ್ಲ, ಅಲ್ಲಿಗೆ ಹೋಗೋಣವಾ?
ಗೊತ್ತು. ಹಾ, ಅದು ಒಂದು ಮೆಲ್ಕ್ ಹಾಕೋಣ ಅಲ್ವಾ?
<laughs> ಅಂದರೆ ಅಲ್ಲಿ
ಅಲ್ಲಿ ಚೆನ್ನಾಗಿತ್ತು ಆ್ಯಕ್ಚುಲಿ ಅಲ್ವಾ?
ಹೌದು
ಅಲ್ಲ, ಆ ವಾತಾವರಣನೇ ಚೆನ್ನಾಗಿತ್ತು. ಆ ಕಡ್ಡಿಪುಡಿ ಆಫೀಸ್ದು ವಾತಾವರಣನೇ ಒಂಥರ ಏನೋ ಮಜಾ.
ಹೌದು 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 ಹೌದು.
ಆ ಬಿಲ್ಡಿಂಗು ಅಲ್ಲಿ ನಿಮ್ಗೆ ಗೊತ್ತಾಗತ್ತೆ ಅಲ್ಲಿ ಹೋದಾಗ, ಅದ್ಭುತ ಅದು.
ಈಗ ಅಲ್ಲಿ ಹೋಗೋಣ, ಅಲ್ಲೊಂದು ಸ್ವಲ್ಪ ಮಾತಾಡೋಣ.
ಹಾ, ಖಂಡಿತವಾಗ್ಲು
ಅಲ್ದೊಂದು ನಮ್ಮದು ಅಡ್ಡ ಇತ್ತಲ್ಲ, ಅಡ್ಡಕ್ಕೆ ಹೋಗೋಣ.
ಹೌದು. ಆ ಅಡ್ಡದಲ್ಲಿ ಖಂಡಿತ
ಅಂದರೆ ಅಲ್ಲಿ ಎರಡು ಅಡ್ಡ ಇದೆ, ಒಂದು ಸೆನ್ಸಾರು, ಒಂದು ಇಡ್ಲಿ ಅಡ್ಡಕ್ಕೆ ಹೋಗೋಣ, ಅಲ್ಲಿಗೆ ಹೋಗೋಣ.
ಇಡ್ಲಿ ಅಡ್ಡ.
ಆಮೇಲೆ ಮಾತಾಡೋಣ.